ನಾನು ಭಾರತ ದೇಶದಲ್ಲಿ ನನಗೆ ಐದು ಏಳು ಚಿತ್ರದ ಜೊತೆ ಕುತ್ಕೊಂಡು ಮಾತಾಡ್ತೀನಿ ಯಾಕಂದ್ರೆ ನಾನು ಯಾವ ಪಕ್ಷದೂ ಅಲ್ಲ ಎಲ್ಲರನ್ನ ಪ್ರಶ್ನೆ ಮಾಡ್ತೀನಿ ಎಲ್ಲ ಕಡೆ ಓಡಾಡ್ತಾ ಇರ್ತೀನಿ ಕೇಳತ್ ತಪ್ಪೇ ಇಲ್ಲ ಬಾಬಾ ಅವ್ರಿಗೆ ಅವ್ರಿಗೆ ಕೇಳೋ ತಪ್ಪೇ ಇಲ್ಲ ಬಟ್ ನಮಗೆ ಒಂದು ಪಕ್ಷದ ಪರ ಹೋದ್ರೆ ನಾನು ಜನಪರವಾಗಿರೋದಿಲ್ಲ ಜನರಿಗೆ ನನ್ನ ಮೇಲೆ ನಂಬಿಕೆ ಹೋಗುತ್ತೆ ಆಮೇಲೆ ಅವರ ಹೊಲಸನ್ನು ನಾನು ಎತ್ಕೊಂಡು ಹೋಗ್ಬೇಕಾಗತ್ತೆ ಬೇಡ ಯಾಕೆ ನೋಡಿ ಅದು ಜನ ಡಿಸೈಡ್ ಮಾಡಬಹುದು ಯಾವತ್ತೂ ಇವರು ಅಂತ ನಾವು ಹೇಳಬಾರ್ದು ನಮಗೆ ಯಾವ್ದು ಆಳೋ ಪಕ್ಷ ತಪ್ಪು ಮಾಡಿದ್ರೆ ಇಳಿಸಿ ಆಮೇಲೆ ಜನ ಡಿಸೈಡ್ ಮಾಡ್ಲಿ ಯಾರು ಬೇಕು ಅಂತ ಆಲ್ಟರ್ನೇಟ್ ಕೆಲವು ಸಲ ನಾವು ತಪ್ಪು ಮಾಡಬಹುದು ಅದು ಇಂಪಾರ್ಟೆಂಟ್ ಅಲ್ಲ ನಾವು ಮಾಡಿದ ತಪ್ಪನ್ನು ಸರಿ ಮಾಡ್ಬೋದು ವೈನಾಟ್ ಅವರು ಚೆನ್ನಾಗಿ ಓಡಾಡಿದ್ದಾರೆ ನಾಲ್ಕೂವರೆ ಸಾವಿರ ಕಿಲೋಮೀಟರ್ ಓಡಾಡಿದ್ದಾರೆ ಒಳ್ಳೆ ಪ್ರಣಾಕಿಕೆ ತಂದಿದ್ದಾರೆ ಅವ್ರ ಪಕ್ಷಕ್ಕೆ ಚೆನ್ನಾಗಿ ಮಾತಾಡ್ತಾ ಇದಾರೆ ಯಾರ್ಗಿರ್ತಾರೋ ಅವ್ರು ಆಗ್ಲಿಲ್ಲ ಅವ್ರ್ ನೋಡಿ ಇನ್ನೊಂದು ಭಾರತ ದೇಶದಲ್ಲಿ ನಿಮ್ಗೆ ಅರ್ಥ ಆಗ್ಬೇಕಾಗುತ್ತೆ ಈ ಎಜುಕೇಶನ್ ಬಹಳ ಮುಖ್ಯ ಅದೇನು ಮಾಡಿ ಒಂದು ಸಿನಿಮಾ ರಿಲೀಸ್ ಆಗಿದೆ ವಿಜಯ್ ಹೀರೋ ನಾನ್ ವಿಲನ್ ತ್ರಿಜಯ ಹೀರೋಯಿನ್ ಒಂದು ಗುಂಪಿಗೆ ನಾನ್ ಹೀರೋ ಅಂತೆ ನನ್ ಸಿನಿಮಾದಲ್ಲಿ ಅವನ್ ವಿಲನ್ ಅಂತೆ ಏನ್ ಮಾಡೋಣ ನೋಡಿ ನೋಡಿ ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಹಾಗಂತ ಇನ್ನೊಬ್ಬರು ಮೆಚ್ಚೋ ಮಾತಾಡಲ್ಲ ನಾನು ನೇರ ನಿಷ್ಠರ ಮಾತಾಡ್ತೀನಿ ಇಷ್ಟ ಆಗದವರು ಒಂದು ಇಷ್ಟ ಆಗ್ತವ್ರು ಎಲ್ಲರೂ ಮಾತಾಡಕ್ಕಾಗತ್ತೆ ಅಲ್ವೇ ನಮ್ಮ ಬದುಕು ಹೆಂಗಿದೆಯೋ ನಮ್ಗೆ ಹೆಂಗಿದೆಯೋ ನಮ್ಗೆ ಅನ್ಸುತ್ತೋ ಅದನ್ನ ಪ್ರಾಮಾಣಿಕವಾಗಿ ಹೇಳೋದು ಆ ಪ್ರಾಮಾಣಿಕತೆ ಅರ್ಥ ಆಗೋದು ಅರ್ಥ ಆಗುತ್ತೆ ಇಷ್ಟ ಇಲ್ಲದವ್ರು ಇಷ್ಟ ಇಲ್ಲ ಅಂದ್ರೆ ಅವ್ರಿಗೆ ಸ್ವಾತಂತ್ರ್ಯ ಇದೆ ಇವಾಗ ಮೊನ್ನೆ ನಾನು ಒಬ್ಬ ಗೆಳೆಯ ಮಹಾಪ್ರಭು ಫ್ಯಾನ್ ಏ ನಮ್ಮ ಏರ್ಪೋರ್ಟ್ಗಳೆಲ್ಲ ಇಷ್ಟು ಬದಲಾಗಿದೆ ಅಂತ ಬದಲಾಗಿಲ್ಲ ಕೈ ಬದಲಾಗಿದೆ ಅಂತ ಸರ್ಕಾರದಿಂದ ಅದಾನಿ ಕೈಗೆ ಹೋಗಿದೆ ಬಾ ಅಂದೆ ಕಾಫಿ ಕುಡಿಯೋಣ ಅಂದೆ ಒಳಗಡೆ ಏರ್ಪೋರ್ಟ್ ನಲ್ಲಿ ಕಾಫಿ ಮುನ್ನೂರು ರೂಪಾಯಿ ಅಂತ ಹೌದು ಈ ದುಡ್ಡು ಹೋಗ್ತಾ ಇದೆ ಕೈ ಬದಲಾಗಿದೆ ನಮ್ಮ ಸಂಸ್ಥೆಗಳು ನಿನಗೆ ಅದ್ಯಾ ಕಾಣಿಸ್ತಾ ಇಲ್ಲ ನನಗೆ ಹೌದು ನೀನು ಹೇಳೋದು ಕರೆಕ್ಟ್ ಬಂದ ಕೆಲವರಿಗೆ ನೋಡಿ ನಾನು ಭಕ್ತ ಅಂತಲ್ಲ ಮಾತಾಡಲ್ಲ ಯಾಕಂದ್ರೆ ಅವರು ನನ್ನ ದೇಶದ ಪ್ರಜೆಗಳೇ ಅವರು ನಾನು ಏನ್ ಹೇಳ್ತಿದ್ದೀನಿ ಅವ್ರಿಗೆ ನಮ್ಮಿಬ್ಬರಲ್ಲಿ ವಾದ ವಿವಾದ ಇರಲಿ

ಆನ್ ರಾಂಗ್ ನೋಡಿ ಧರ್ಮದ ಮೇಲೆ ಪ್ರೀತಿ ಇರೋದು ನನಗೆ ತಪ್ಪಿಲ್ರಿ ಪ್ರಧಾನಿಗಳಿಗೆ ಅವ್ರ ಮನೆಯಲ್ಲಿ ಸಾವಿರ ಹೋಮ್ವರ್ ಮಾಡೋದು ನನಗೆ ಪ್ರಾಬ್ಲಮ್ ಇಲ್ಲ ಪಾರ್ಲಿಮೆಂಟ್ ನಲ್ಲಿ ಮಾಡಿದ್ರೆ ನನಗೆ ಪ್ರಾಬ್ಲಮ್ ಆಗುತ್ತೆ ಯಾಕಂದ್ರೆ ಎಲ್ಲಾ ಧರ್ಮದ ಎಲ್ಲಾ ಭಾಷೆಯ ಎಲ್ಲರ ಹಣದಿಂದ ನಮ್ಮ ದೇಶದ ಭವಿಷ್ಯದ ಚರ್ಚೆ ಮಾಡಬೇಕಾಗಿರೋ ಬಿಲ್ಡಿಂಗ್ ಅದು ಅವ್ರ ಸ್ವಂತ ಮನೆ ಅಲ್ಲ ಅಲ್ವಾ ನೀವು ಅದನ್ನ ಕಾನ್ಸಂಟ್ರೇಟ್ ಮಾಡಿ ನನಗೆ ಪ್ರಾಬ್ಲಮ್ ಆಗುತ್ತೆ ನನಗೆ ಪ್ರಾಬ್ಲಮ್ ಆಗ್ತಿರೋದು ಅದು ಇವು ಅದನ್ನೂ ಮಾಡಿದ್ರೆ ಓಕೆ ಆದ್ರೆ ಅದನ್ನ ಮಾಡ್ತಿರೋದು ಒಂದು ಜನಾಂಗವನ್ನ ಬೇರೆ ಮಾಡ್ತಿರೋದು ನಿಮ್ಮ ದ್ವೇಷವನ್ನ ಕರ್ತಾ ಇರೋದು ಅದು ಈ ದೇಶದ ಭ್ರಾತೃತ್ವಕ್ಕೆ ಸ್ಪೆಸಿಫಿಕ್ ಆಗಿ ಹೇಳ್ತೀನಿ ಒಳ್ಳೇದಲ್ಲ ನೋಡಿ ಒಂದು ಮಾತು ನಿಮಗೆ ಹೇಳ್ಬೇಕು ನೀವು ಪತ್ರಕರ್ತರು ನಿಮ್ಮೊಳಗಿರೋ ಉತ್ತರ ನಾನು ಕೊಡಲ್ಲ ನನ್ನೊಳಗಿರೋ ಉತ್ತರನೇ ಕೊಡೋದು ಅದು ನಾನು ನಿಮಗೆ ಹೇಳ್ತಿಲ್ಲ ಜನಕ್ಕೆ ಹೇಳ್ತಾ ಇದ್ದೀನಿ ಅದಕ್ಕೆ ಎಕ್ಸ್ಪ್ಲೈನ್ ಮಾಡಿ ಹೇಳಬೇಕು ನಿಮ್ ತರ ಒನ್ ಲೈನ್ ಹಂಗ್ಬಿಟ್ಟ ಹಿಂಗನ್ಬಿಟ್ಟ ಹಂಗೆಲ್ಲ ಆಗಲ್ಲ ಅದು ಇದೇನು ಏನದು ಆತರ ಗಿಮಿಕ್ ಮಾಡಕ್ ಬಂದಿಲ್ಲ ನೀ ಕೇಳಿದ ಪ್ರಶ್ನೆಗೆ ನನ್ನ ಸಮಸ್ಯೆ ಏನದು ನೀಟಾಗಿರ್ಬೇಕಂದ್ರೆ ಅದಕ್ಕೆ ಅತಿ ದೊಡ್ಡ ಉತ್ತರ ಇದೆ ಕೇಳಿಸ್ಕೊಳ್ಳೋ ತಾಳ್ಮೇಲೆ ನಿಮ್ಗೆ ಹೇಳ್ಬೇಕು ಅಲ್ವೇ ಇದು ಜನರ ಮಾತು ಕೂಡ ಮೇಲೆ ಏನ್ ಪ್ರಾಬ್ಲಮ್ ಇದೆ ಇಲ್ವಲ್ಲ ಬಟ್ ಬೇರೆ ಕೆಲಸ ಎಲ್ಲ ಮಾಡಿಲ್ಲ ಅಣ್ಣ ನೀನು ಕೇಳಿಸಿದ ಅದಕ್ಕೆ ಅಂತ ಹೇಳ್ತಾರೆ ಈ ದ್ವೇಷ ಬೇಡ ಅಂತ ದ್ವೇಷದ ವಾತಾವರಣ ಬೇಡ ಅಂತ ನೋಡಿ ಮೊನ್ನೆ ಯು ಪಿ ಅಂತ ಒಂದು ಇವರ ಡಬಲ್ ಇಂಜಿನ್ ಸರ್ಕಾರ ಇರೋದು ನೋಡಿ ಅಲ್ಲಿಯ ಒಂದು ಮುಖ್ಯವಾದ ವಿಶ್ವವಿದ್ಯಾನಿಲಯದಲ್ಲಿ ಉತ್ತರ ಪತ್ರಿಕೆಯಲ್ಲಿ ಉತ್ತರ ಬರೀದೆ ಶ್ರೀರಾಮ್ ಅಂತ ಬರೆದಿದ್ದಕ್ಕೆ ಪಾಸ್ ಮಾಡಿದಾರೆ ಏನ್ ಮಾಡ್ಬೇಕೀವ್ ದೇಶಕ್ಕೆ ಏನ್ ನಡೆಸ್ತಾ ಇದ್ದೀರಿ ನೀವು ಅವಾಗ ಒಬ್ಬ ಯೋಗ್ಯ ಚೆನ್ನಾಗಿ ಬರೆದವನಿಗೆ ಕೆಲಸ ಇಲ್ದಂಗೆ ಮಾಡಿದ್ರೆ ತಾನೆ ನೀವು ಡಿಗ್ರಿ ಇಲ್ದಂಗೆ ಮಾಡಿದ್ರೆ ತಾನೆ ನೀವು ಇದನ್ನ ಪ್ರಶ್ನೆ ಮಾಡ್ಬಾಪ ಎಲ್ಲಿಗೆ ಹೋಗ್ತಾ ಇದೀವಿ ನಾವು ಧರ್ಮದೇಸರಲ್ಲಿ ನೋಡಿ ನನಗೆ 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 ನಾನೇ ಹೇಳ್ತೀನಿ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಲಕ್ಷಾಂತರ ರೂಪಾಯಿ ಮನ್ನಾ ಮಾಡೋದು ನಿಮ್ಗೆ ಓಕೆ ಆದ್ರೆ ಟ್ಯಾಕ್ಸ್ ಕಟ್ಟೋ ಬಡವ್ರಿಗೆ ವಾಪಸ್ ಕೊಟ್ಟು ನಿಮ್ಗೆ ಏನ್ ಪ್ರಾಬ್ಲಮ್ ಬೇರೆ ಯಾರಿಗೂ ಕೊಡ್ತಾ ಇಲ್ವಲ್ಲ ಅಲ್ಲಲ್ಲ ಅಭಿವೃದ್ಧಿ ಏನ್ರಿ ಅದು ನನ್ ದುಡ್ಡು ನನ್ಗೆ ವಾಪಸ್ ಬರ್ತೇನೆ ಇರ್ಲಿ ಬಿಡಿ ಒಂದು ಫ್ರೀ ಬಸ್ ಹಾಕಿದ್ರೆ ಹೆಣ್ಮಕ್ಳು ಫ್ರೀ ಆಗಿ ಓಡಾಡ್ತಾ ಇದ್ದಾರೆ ಓಡಾಡ್ಲಿ ಒಂದು ಸ್ವತಂತ್ರ ಇರಲಿ ಇನ್ನೊಂದ್ ಇರ್ಲಿ ಅಭಿವೃದ್ಧಿ ಕಾರ್ಯಕ್ರಮದ ಸರ್ಕಾರದ ಇಪ್ಪತ್ತೇಳು ಜನ ತೋಂಬರ ಕೇಳಿ ದುಡ್ಡು ನಮ್ ತೆರಿಗೆ ಹಣ ತೋಂಬರ ಕೇಳಿ ನಾನು ಇನ್ನೊಂದು ಪ್ರಶ್ನೆ ನೀವು ಕೇಳಬೇಕು ಈ ಮಹಾಪ್ರಭು ಈ ಮಹಾಪ್ರಭುವಿನ ಈ ಬಿಜೆಪಿಯ ಪಕ್ಷ ಇಲ್ಲದ ರಾಜ್ಯಗಳಲ್ಲಿ ಮಾತ್ರ ಗವರ್ನರ್ ಯಾಕೆ ತೊಂದರೆ ಕೊಡ್ತಾರೆ ಅಂದ್ರೆ ಬೇರೆಯವರು ಜನ ಅಭಿಪ್ರಾಯದಿಂದ ಬೇರೆ ಪಕ್ಷ ಗೆದ್ರೆ ಅಲ್ಲಿ ಕೆಲಸ ಮಾಡಿಕೊಡವ ನೀವು ಒಂಬತ್ತು ಸರ್ಕಾರಗಳನ್ನು ಉರುಳಿಸ್ತೀರಾ ದುಡ್ಡು ತಗೊಂಡು ಅದಕ್ಕೆ ನಿಮ್ಗೆ ಬಾಂಡ್ ದುಡ್ಡು ಬೇಕಾ ಅಂದ್ರೆ ಜನಾಭಿಪ್ರಾಯದ ಮೇಲೆ ಪ್ರಜಾತಂತ್ರದ ಮೇಲೆ ನಮ್ಗೆಲ್ಲ ನಿಮಗೆ ನಮ್ಮ ಗೆಲ್ಸೇ ಇಲ್ಲ ಅಂದ್ರೆ ನಾವು ಅವ್ರನ್ನ ಕೊಂಡ್ಬೋದು ಕೇಳ್ತೀವಿ ರೆಸಾರ್ಟ್ ರಾಜಕೀಯ ಮಾಡ್ತೀರಾ ಅದನ್ನ ಹೇಳ್ತಾರೆ ಈ ಸರ್ಕಾರಕ್ಕೆ ನೀವು ಮಾಡ್ಬೇಕು ಅಂತ ನೀವ್ ಹೇಳ್ತೀರಾ ನೀವೇನ್ ಮಾಡ್ತಿದ್ರಿ ಕೇಳ್ತಾ ಇದ್ರೆ ಅದಕ್ಕೆ ಉತ್ತರ ಕೊಡಿ ನೀವು ಗ್ಯಾರಂಟಿ ಕೊಟ್ಟು ನೀನ್ ಕೊಡ್ತಿಲ್ಲ ಗ್ಯಾರಂಟಿ ಈಗ ನೂರ ನಲ್ವತ್ತು ಕೋಟಿ ಜನ ಇರೋ ದೇಶಕ್ಕೆ ಎಂಬತ್ ಕೋಟಿ ಜನಕ್ಕೆ ಫ್ರೀ ಅನ್ನ ಅಂದ್ರೆ ಎಂಬತ್ತು ಕೋಟಿ ಜನ ಇನ್ನು ಬಡವರು ಇದಾರೆ ಅಂತ ಹೇಳ್ತಾ ಇದ್ದಾರೆ ಆಡಳಿತದಲ್ಲಿ ನೋಡಿ ಯಾವತ್ತು ಅವ್ರು ಮಾತಾಡೋ ಮಧ್ಯೆ ಇದರಲ್ಲಿ ಏನ್ ಹೇಳ್ತಾ ಇದ್ರನ್ನ ಅರ್ಥ ಮಾಡ್ಕೋಬೇಕು ನಾವೆಲ್ಲ ಪ್ರಜೆಗಳ ಮೂರ್ಖರಾಗ್ಬಾರ್ದು ನನ್ನ ಕೆಲಸ ಇಷ್ಟ ಈ ರಾಜಕೀಯ ಪಕ್ಷಗಳುದು ಗದ್ದುಗೆ ಹಿಡಿಯೋ ರಾಜಕಾರಣ ನನಗೆ ಗದ್ದುಗೆ ಬೇಕಾಗಿಲ್ಲ ನಾನು ಚೆನ್ನಾಗಿದ್ದೀನಿ ಆದ್ರೆ ಒಂದು ವಿವೇಚನೆಯನ್ನ ಒಂದು ರಾಜಕೀಯ ಜಾಗೃತಿಯನ್ನ ಬೆಳೆಸೋದು ನನ್ ಕೆಲಸ ನಾನು ಯಾವತ್ತಾರು ಹಿಂದೂ ವಿರೋಧಿಯಾಗಿ ಮಾತಾಡಿನ ನೋಡಿ ಇವಾಗ ಕೆಸರ್ ಹಾಕೋನ್ಗೆ ಒಂದ್ ನಿಮಿಷ ಅಂಗಿ ಮೇಲೆ ಬಿತ್ತಲ್ಲ ನಾನ್ ತೊಳಗೊಳಕೆ ಎರಡು ದಿನ ಹಿಂದೂ ನಾನೀಗ ಇಷ್ಟೊತ್ತು ಮಾತಾಡಿದೆ ಒಬ್ಬ ಪ್ರಧಾನಿ ಒಬ್ಬ ಮಹಾಪ್ರಭು ಒಂದು ಆಡಳಿತ ಇದ್ರಾಗ ಹಿಂದೂ ಎಲ್ಲಿಂದ ಬಂತ ಹೇಳಿ ನಾನ್ ಯಾಕೆ ಹಿಂದೂ ವಿರೋಧಿ ಆಗ ನನಗೆ ಬೇರೆ ಕೆಲಸ ಆಡೋ ಮಾತು ಮಾತಿದ್ರೆ ನೀವು ನೋಡಿ ಇವಾಗ ಚಲೋ ಅದೇ ನಾನು ಅಂತೀನಿ ಯಾಕೋ ಹಂಗ ಅಂದ ಕೇಳ ನಾನು ಏನ್ ಹೇಳಿ ಅನ್ಸೋದು ಹೇಳೋದ್ರಲ್ಲಿ ಹಿಂಗಿತ್ತ ಇದ್ರೆ ಅನ್ನಿಸ್ಬೇಕು ಸುಮನ ಉತ್ತರ ಇಲ್ದ ಹಿಂಗ ಅಂದ್ಬಿಟ್ರ ಎಲ್ ಎತ್ ಕಟ್ಬಿಟ್ರ ಹೆದ್ರೋಣ್ ನಾನು ಅಲ್ಲ ನಾನು ಹೇಳಿದ ಮಾಡಿದ್ರೆ ನಾನು ಬದ್ದನಾಗಿರ್ತೇನೆ ಮಾತಾಡಿದ್ನ ನಾನು ಲೇವಡಿ ಮಾಡಿ ನಾನು ನಾನು ನಿಮ್ ನಿಮ್ ಧರ್ಮ ನೀವ್ ಅನ್ವಸ್ ಇರ್ತೀನಿ ದೇವಸ್ಥಾನ ಮಾಡಿ ಅಂತೀನಿ ನಾನ್ ಯಾಕೆ ನೀವು ವಿದ್ಯಾಭ್ಯಾಸ ಮಾಡಿಲ್ಲ ಅಂತ ಕೇಳ್ತೇನೆ ಯಾಕೆ ಆಸ್ಪತ್ರೆಗಳ ಕಟ್ಟಿಲ್ಲ ಅಂತ ಹೇಳ್ತಿದಿನಿ ಎಲ್ಲಿ ಸ್ಮಾರ್ಟ್ ಸಿಟಿ ಹೋಯ್ತು ಅಂತ ಕೇಳಕತ್ತೇನಿ ಎಲ್ಲಿ ಹೋಯ್ತು ಒಂದು ಮಾಡಲ್ ವಿಲೇಜ್ ಅಂತ ಕೇಳಕತ್ತೀನಿ ಎರಡು ಕೋಟಿ ಉದ್ಯೋಗ ಎಲ್ಪ ಅಂತ ಹೇಳಿ ಯಾಕೆ ಆ ಗ್ಯಾರಂಟಿನೇ ಮುಗುದಿಲ್ಲ ಈಗ ಹೊಸ ಗ್ಯಾರಂಟಿ ಆಗ್ತಾರ ಅಪ್ಪ ಅಲ್ವೇ ಮ್ಯಾನಿಫೆಸ್ಟೋ ಕೇಳಿದ್ರೆ ಮೆನು ಕೊಡಕತ್ತ ನಾ ಮನುಷ್ಯ ಏನ್ ತಿನ್ಬೇಕು ಏನ್ ತಿನ್ಬಾರದು ಅಂತ ಒಳ್ಳೆ ಕಥೆ ಆಯ್ತು ನಾನ್ ಏನ್ ತಿನ್ಬೇಕು ಅಂತ ಹೇಳ್ತೀಯಾ ನಿನಗೆ ಓಟ್ ಕೊಟ್ಟಿತ್ತು ಆಡಳಿತ ಮಾಡಕೆ ಅದನ್ನ ಬಿಟ್ಟು ಹೆಚ್ಚಾಗಿ ನನ್ನ ನನ್ನ ಧರ್ಮ ನನ್ನ ಜೀವನ ನನ್ನ ದೇವರು ಅವರವರ ನಂಬಿಕೆ ಅದು ಬಹಳ ಒಳ್ಳೆಯ ಇದು ಮನುಷ್ಯರನ್ನ ಸಿಡೋದಕ್ಕೆ ಕೆಲವು ಗುಣಾಂಶಗಳನ್ನ ಬೆಳೆಸ್ಕೊಡೋದಕ್ಕೆ ಅಲ್ಲವೇ ನೋಡಿ ಮನುಷ್ಯ ಮೂಲತಃ ಒಳ್ಳೆಯವರು ನಿನ್ನೇನ್ ಕೆಲಸ ಏನಪ್ಪಾ ನೀನ್ ಏ ನೀನ್ ಬಂದಿಂದ ಏನ್ ಹೇಳಿದೆ ನೀನ್ ಬಂದು ಏನ್ ಹೇಳಿದೆ ನನಗೆ ಓಟ್ ಹಾಕಿ ಅಂತ ಹೇಳುವಾಗ ಏನ್ ಹೇಳಿದೆ ಬೆಲೆ ಏರಿಕೆ ಜಾಸ್ತಿ ಆಗ್ಬೇಕು ಡಾಲರ್ ಮುಂದೆ ವಿಂಗ್ ಆಯ್ತಲ್ಲ ನೀನೇ ಹೇಳಿ ನೀಗೇನಾಗೈತಿ ಈಗ ಪೆಟ್ರೋಲ್ ಬೆಲೆ ಜಾಸ್ತಿ ಆಯ್ತು ನೀನೆ ಹೇಳಿದ್ದು ಅದನ್ನ ಆಗ ನಾನದ ಕೇಳಬಾರ ನೀನ್ ಯಾರು ಕೇಳಕ್ಕಂದ್ರ ಯಾಕದು ಪ್ರಶ್ನೆಗಳು ನಮಗೆ ಯಾಕೆ ಕೆಲಸ ಮಾಡೀ ಇಲ್ವಾ ಅದಕ್ಕೆ ಉತ್ತರ ಕೊಡು ಉತ್ತರ ಕೊಡದಿದ್ರೆ ಪ್ರಜೆಗಳು ನೀವು ಮೊದಲು ಮನೆ ಕಳಿಸಿದ ನಮಗೆ ಬೇಕಾಗಿರೋದು ನಾವು ಯಾವ ಪಕ್ಷದವರಲ್ಲ ಏನ್ ಅನ್ಕೊಂಬಿಟ್ಟಿ ನಿನ್ಗೊಂದು ಮೂವತ್ತಾರು ಪರ್ಸೆಂಟ್ ಇದೆ ಭಾರತ ದೇಶದಲ್ಲಿ ಅಂದ್ರೆ ಭಾರತ ದೇಶದಲ್ಲಿ ಎಲ್ಲಾ ಪ್ರಜೆಗಳು ನಿನ್ನ ಪಾರ್ಟಿ ಇಲ್ಲಿ ಕಾಂಗ್ರೆಸ್ ಐತಿ ಇಲ್ರ ಕಾಂಗ್ರೆಸ್ನವ್ರಿ ಅಲ್ಲ ನೀವು ಐದು ಬರ್ತೀರಿ ನೀವು ಮಾತು ಕೊಟ್ರೆ ನಂಬ್ತಿವಿ ಓಟ್ ಹಾಕ್ತೀವಪ್ಪ ನೀವು ಸರಿ ಇಲ್ದಿದ್ರೆ ಇಳಿಸ್ತೀವಿ ಪರ್ಮನೆಂಟ್ ನಾವು ಹಣ ನಮ್ದು ಟ್ಯಾಕ್ಸ್ ನಮ್ದು ಬದುಕು ನಮ್ದು ದೇಶ ನಮ್ದು ನಿಮ್ಮನ್ನು ಪ್ರಶ್ನೆ ಮಾಡಿದ್ರೆ ನಾವು ದೇಶದ್ರೋಹಿ ದ್ರೋಹಿ ಹಾಕ್ತೀವಿ ದಯವಿಟ್ಟು ಮಾಧ್ಯಮದ ಮೂಲಕ ಪ್ರಜೆಗಳಿಗೆ ಹೇಳ್ತಾ ಇರೋರು ನೀವು ಹಿಂಗ ಮಂಗ ಆಗ್ತಾ ಹೋದ್ರೆ ಮಂಗ ಅಂತ ಕುದುರ್ತಾರೆ ಈ ದೇಶ ಉತ್ತರ ಆಗಬೇಕು ಅಂದ್ರೆ ಇವತ್ತಿನ ಯುವಜನತೆ ಬೆಳಿಬೇಕು ಅಂದ್ರೆ ನಮ್ಮ ಮಕ್ಕಳ ಭವಿಷ್ಯ ಸರಿ ಆಗ್ಬೇಕಂದ್ರೆ ಇವರನ್ನು ಇಳಿಸಿ ನಮಗೆ ಮಾತು ಕೊಟ್ಟು ದ್ರೋಹ ಮಾಡದವ್ರನ್ನ ಚೂರಿ ಹಾಕದವ್ರನ್ನ ಇಳಿಸಬೇಕು ಐದು ವರ್ಷ ಅಥವಾ ಈ ಎಂಪಿಗಳೆಲ್ಲ ನಿಮ್ಮ ಏನೇ ಬಂದ್ರೆ ಅನ್ರಿ ಏನ್ ಹೇಳ್ತಾರೆ ಮಹಾಪ್ರಭು ನೋಡಿ ನನ್ಗೆ ಓಟ್ ಹಾಕಿ ಮಹಾಪ್ರಭು ನೋಡಿ ನನ್ಗೆ ಓಟ್ ಹಾಕಿ ಹಾಳಾತ್ಪ ನಿಂದು ಆಗೋದಿಲ್ಲ ರೈತರು ರೈತರು ಮಿನಿಮಮ್ ಗ್ಯಾರಂಟಿ ಪ್ರೈಜ್ ಇಷ್ಟು ಕೊಡ್ತೀನಪ್ಪ ಇಷ್ಟು ಕೊಡಕ್ ಆಗುದಿಲ್ಲ ಹೇಳಬೇಕು ಹೊರತು ಅವ್ರು ರೋಡ್ ಆಗಿದ್ವಿ ಇನ್ನೇನ ಅಂದ್ರೆ ನಿನಗೆ ಮಣಿಪುರ ನಿನ್ನ ಪರಿವಾರ ಅಲ್ಲ ರೈತರು ನಿನ್ನ ಪರಿವಾರ ಅಲ್ಲ ನಿನ್ನ ಪ್ರಶ್ನೆ ಮಾಡೋ ನಿನ್ನ ಪರಿವಾರ ಅಲ್ಲ ಯಾವುದು ನಿನ್ನ ಪರಿವಾರ ಸಂಘ ಪರಿವಾರ ನಿನ್ನ ಪರಿವಾರದಲ್ಲಿ ರೈತರು ಇಲ್ಲ ಸುಮ್ಮನೆ ಕತಿ ಹೊಡ್ಕೊಂಡು ಗುಂತ್ಕೊಳ್ಳೋದು ಈ ವಾಟ್ಸಪ್ ಯೂನಿವರ್ಸಿಟಿ ಇಟ್ಕೊಳ್ಳೋದು ಮೊನ್ನೆ ನೋಡ್ರಿ ಒಂದು ಪ್ರಧಾನಿ ಭಾಷಣ ಕೇಳಿದೆ ನಾನು ಆ ಮಹಾಪ್ರಭು ಹೇಳಕತ್ತಾರ ನನಗ ಈಗಷ್ಟ ಸುದ್ದಿ ಬಂದೇತಿ ನಮ್ಮನ್ನು ಗೆಲ್ಸಿದ್ರೆ ನಾನು ಅದೇ ಪ್ರಧಾನಿ ಆಗಕ ಅವ್ರನ್ನ ಗೆಲ್ಸಿದ್ರೆ ಯಾರು ಯಾರಾಗ್ತಾರ ನನಗೆ ಈಗಷ್ಟೇ ವಾಟ್ಸಪ್ ಸುದ್ದಿ ಬಂದೇತಿ ಒಂದೊಂದು ವರ್ಷಕ್ಕೊಂದು ಪ್ರಧಾನಿ ಆಗ್ತಾರಂತ ಆ ನಾಲ್ಕು ಕರ್ಶನ್ ನಾಲ್ಕು ಜನ ಕುಂತಿರ್ತಾರಂತ ಹಿಂದ ಮಾತಾಡ್ತಾನೆ ಇದು ಪ್ರಧಾನಿ ಕೆಲಸ ಮಾಡ್ದ ನಾನು ಇಷ್ಟು ಸ್ಮಾರ್ಟ್ ಸಿಟಿ ತಂದೆ ದೇಶಾಂಗ ಮಾಡಿದೆ ಇದನ್ನ ಹೇಳೋದು ಬಿಟ್ಟು ಈ ಕಾಗಕ್ಕ ಗೂಬಪ್ಪ ಕತಿ ಹೇಳೋರನ್ನ ನಾವು ನಿಲ್ಲಿಸದಿದ್ರೆ ನಾವು ಬುದ್ಧಿ ಕಲಿಸ್ತಿದ್ರೆ ಮುಂದೆ ಬರೋರ್ಗೂ ಕೂಡ ಭಯ ಇರೋದಿಲ್ಲ ಪ್ರಜಾಪ್ರಭುತ್ವದಲ್ಲಿ ಬಲ ಅನ್ನೋದು ಕೆಳಗಿಂದ ಮೇಲೆ ಮೇಲಿಂದ ಕೆಳಗಲ್ಲ ಕೆಳಗಿಂದ ಮೇಲೆ ಈ ಮಾತುಗಳನ್ನ ನಿಮ್ಮ ಮೂಲಕ ಮಾಧ್ಯಮದ ಮೂಲಕ ಜನರಿಗೆ ತಿಳಿಸುವ ಜವಾಬ್ದಾರಿ ನನ್ನದು ಇದು ಕೋಪದಿಂದ ಹೇಳ್ತಿಲ್ರಿ ಆತಂಕದಿಂದ ಹೇಳ್ತಿದೆ ನೋವಿನಿಂದ ಹೇಳ್ತಾ ಇದ್ದೇನೆ ನಾವಿನ್ನು ಮೂರ್ಖರಾಗೋದು ಬೇಡ ನಾವು ಯಾವ ಧರ್ಮದ ವಿರುದ್ಧ ಮಾತಾಡಿಲ್ಲ ನೀನು ಕೆಲಸ ಮಾಡಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದೀವಿ ಮುಂದೆ ನಿಮಗೆ ಬಂದ್ರೆ ನಿಮ್ಮ ಪ್ರತಿನಿಧಿ ಕೆಲಸ ಮಾಡಿದಾನ ಅಂತ ಕೇಳಿ ಯಾರ್ಯಾರ ಮುಖಾನ ನೋಡ್ಕೊಂಡ್ರೆ ಅವ್ರ ಬಂದಿಲ್ ಬಾಳ್ವೆ ಮಾಡುದಿಲ್ಲ ನಾವ ಬಾಳ್ಬಹುದು ಲ್ಲ ಹಂಗಾಗಿ ಯೋಚನೆ ಮಾಡಿ ಮತ್ತು ಮಾಧ್ಯಮದವರು ನಿಮ್ಮನ್ನು ಕೇಳ್ಕೊಳ್ಳೋದು ನೀವು ನನ್ನನ್ನು ಕೇಳುವ ಪ್ರಶ್ನೆಗಳು ಜನನ ಪ್ರಶ್ನೆಗಳೇ ನಿಮ್ಮ ಪ್ರಶ್ನೆಗಳಲ್ಲ ಆದ್ರಿಂದ ಒಂದು ಸಣ್ಣ ಒಂದು ಸಂವಾದವನ್ನು ಮಾಡೋಣ ನಿಮ್ಮ ಅನಿಸಿಕೆಗಳನ್ನು ಕೇಳಿ ಅದಕ್ಕೆ ಬೇಕಾದ ನನ್ನನ್ನು ಪ್ರಶ್ನಿಸಿ ನಾನು ಉತ್ತರ ಕೊಡುತ್ತೇನೆ ಮಹಾಪ್ರಭುಗಳಂತೂ ಉತ್ತರ ಕೊಡೋದಿಲ್ಲ ನಾನಂತೂ ಅಂತ ಹಿಂಗೊಂದು ಪ್ರೆಸ್ ಮೀಟ್ ಮಾಡೋದಿಲ್ಲ ಅವ್ರು ಯಾವ ದೇಶದ ಮಹಾಪ್ರಭು ಹೇಳ